ನೀವು ಇದನ್ನ ಕೇಳಿ ಹೈಲೈಟ್ಸ್ ಮಾಡೋದು ಉಪಯೋಗ ಇಲ್ಲ.
ನೀವು ಯಾರಿಗೆ ಹಾಕ್ತೀರ ಅನ್ನೋದು ಮುಖ್ಯ ಅಲ್ಲ ನಮ್ಗೆ. ಹೆಂಗ ವಾತಾವರಣ ಹೆಂಗ ಅನಿಸ್ತೈತಿ?
ವಾತಾವರಣ ಭಾಳ ಬಿಸಿಲು ಐತ್ರಿ ಈಗ.
ಏ ಗ್ಯಾರಂಟಿ ಉಪಯೋಗ ಇಲ್ಲ ಬಿಡ್ರಿ ಅದು.
ನಿಮ್ಗೆ ಸಿಕ್ಕಿಲ್ಲ?
ಸಿಕ್ಕಾವ್ರಿ, ಉಪಯೋಗ ಇಲ್ಲ ಅದು.
modi ಏನ್ ಕೊಟ್ಟಾರ ನಿಮ್ಗೆ?
ಬ್ಯಾಂಕ್ ಸಾಲ.
ಸಾಲ ಕೊಟ್ಟಾರ. modi guarantee.
Modi no guarantee.
ಗಟ್ಟಿ ಮನ್ಸು ಮಾಡಿಲ್ಲ ನೀವು ಇನ್ನು?
ಅಲ್ಲ, ಗಟ್ಟಿ ಮನಸ್ಸು ಮಾಡಿರ್ತೇವೆ, ಆದ್ರೆ ಫಿಫ್ಟಿ ಫಿಫ್ಟಿ.
ಎಲೆಕ್ಷನ್ ಬಂದೈತೆ ಗೊತ್ತೈತ್ರಿ?
ಗೊತ್ತ್ರಿ.
ಗೊತ್ತು. ಯಾವಾಗ?
ಏಳನೇ ತಾರೀಕು.
ಏಳನೇ ತಾರೀಕು. ಯಾರು ನಿಂತಾರ ಇಲ್ಲ ಗೊತ್ತಾ ಇಲ್ರಿ?
ಹಾಂ, ನಾವು modi ನೋಡ್ಬೇಕು.
ನೀವು ಪ್ರಹ್ಲಾದ್ ಜೋಶಿ ನೋಡಂಗಿಲ್ಲ, ನೀವು ಯಾರು ನೋಡ್ತೀರಿ?
modi ನೋಡಿ.
ಪ್ರಹ್ಲಾದ್ ಜೋಶಿ ಏನ್ ಮಾಡ್ಯಾರ ಅಂದ್ರೆ ಏನೂ ಇಲ್ಲ, ಗೊತ್ತಾ ಇಲ್ಲ. ಓಕೆ, ಸರಿ ಸರ್, thank you.
ಮೋದಿದ್ ಐತಲ್ರಿ, ಮತ್ತೆ ಏನ್ ಮಾಡ್ಯಾರ್ರಿ ಅವರೆಲ್ಲ ಮಾಡಾಕತ್ತಾರಲ್ಲ. ಮತ್ತು ಆಧಾರ್ ಕಾರ್ಡ್ ಇದೊಂದೇ ಕೊಟ್ರೆ ಆತೇನ್ರಿ? ಮತ್ತೆ ಈ ದುನಿಯಾ ಇಡೀ ಜಗತ್ ನೋಡ್ಬೇಕಲ್ರಿ ಅವ್ರು, ಇಡೀ ಜಗತ್ ನೋಡ್ಬೇಕಲ್ರಿ ಅವ್ರು, ಜಗತ್ modi ಅವರೆಲ್ಲ ನೋಡಕತ್ತಾರಲ್ರಿ. ಅದಕ್ಕೆ ರೀ.
ನಿಮ್ಮ ಊರ್ನಾಗ ಏನ್ ಮಾಡ್ಯಾರ್ರಿ?
ಎಲ್ಲ ನಮ್ದು ನಮ್ಮ ಊರ್ನ್ಯಾಗ ಎಲ್ಲ ಯಾರ ಏನಾಗ್ತಾರ ಗೊತ್ತಿಲ್ರಿ ನಮ್ಗೆ. ನಮ್ಮ ಬಸ್ ಬಂತ್ರಿ, ಹೋಗ್ತೀನಿ.
ಮತ್ತೆ ನಿಮ್ಮ ಚುನಾವಣೆ ಬಂದಿದ್ದು ಗೊತ್ತೈತ್ರಿ ನಿಮ್ಗೆ? ಎಲೆಕ್ಷನ್ ಬಂದಿದ್ದು ಗೊತ್ತೈತ್ರಿ?
ಗೊತ್ತಾಯ್ತು.
ಯಾವಾಗ ರೀ ಎಲೆಕ್ಷನ್?
ಏಳನೇ ತಾರೀಕು. congress ಇರ್ಬೇಕ್ರಿ.
ಹೌದ್ರಿ?
ಹಾಂ, ಹಾಂ, ಮಂದಿ ಅದ ಅನ್ನತ್ತಾರ congress ಅಂತೇಳಿ.
congress ಬರ್ತದ ಗ್ಯಾರಂಟಿ?
ನೋಡೋಣ ಯಾವಕತ್ತೆ.
ಹೌದಾ?
ನಾವು ಹಾಕಿದ್ರೆ congress ಹಾಕ್ತೇವ್ರಿ. ಮತ್ತೇನೈತಿ, ಹೆಚ್ಚಿಗೆ ಮಂದಿ ಅದ ಹೇಳತೈತಿ congress ಅಂತೇಳಿ, ಅದಕ್ಕೆ ಹಾಕ್ಬಿಡ್ರಿ.
ಓಕೆ.
ಹ್ಞೂ.
ನಾವು ಕೆಲ್ಸಕ್ಕೆ ಹೋಗ್ತೇವ್ರಿ, ಮನೆಗೆ ಬರ್ತೇವೆ. ಯಾರು ನಿಂತಾರ ಯಾರಿಲ್ಲ ಅದು ಗೊತ್ತಿಲ್ಲ.
ಮತ್ತೆ ಯಾರ್ಯಾರು ಓಟ್ ಹಾಕಿರಿ?
ಅಲ್ಲಿ ಹೋಗ್ತೇವೆ, ಯಾರಿಗೆ ಹಾಕ್ಬೇಕನ್ನೋ ಇನ್ನೂ ನಮ್ಗೆ ಗೊತ್ತಿಲ್ಲ ಅಲ್ರಿ. ಅಲ್ಲಿ ಹೋಗಿಂದ ನಾವು ಹಾಕ್ತೀವಿ ರೀ.
ಅಲ್ಲಿ ಹೋಗಿಂದ ಅಂದ್ರೆ ಯಾರು ನಿಮ್ಗೆ?
ಅಲ್ಲಿ ಬೋರ್ಡ್ ಹಾಕಿರ್ತಾರಲ್ರಿ, ಮಾಹಿತಿ ಅವಾಗ ಪಡ್ಕೊಂತೇವೆ ನಾವು. ಈಗಂತೂ ಮಾಹಿತಿ ಪಡ್ಕೊಂತ ಸಂದರ್ಭ ಇಲ್ಲ.
ಯಾವ ಪಕ್ಷ? ಮತ್ತೆ ಹೆಂಗೈತಿ ವಾತಾವರಣ?
ಆಯ್ತು, ಚಲೋ ಐತ್ರಿ.
ಯಾರ್ದು ಬಿಸಿ ಐತಿ?
ಬಿಸಿ ನಮ್ಮ ಅಷ್ಟೊಂದು ಐತ್ರಿ.
ಹೌದಾ? ಹೆಂಗೆ ಅದು?
ಹಂಗೆ ಇದೆ, ಯಾರು ಬರಲಿ ನಮ್ಗೆ ಇದಾಗೋದು ಆಗಲಿ, ಅಷ್ಟೊಂದೇನೆ ಬರಲಿ.
ಯಾಕದು?
ಈ ಒನ್ ಟೈಮ್ ಅವ್ರು ಮಾಡ್ರೆ ಪ್ರಹ್ಲಾದ್ ಜೋಶಿ ಒನ್ ಟೈಮ್ ಅವ್ನ ಕೈ ಕೊಡ್ರಿ, ಅದಕ್ಕೆ ಹೇಳೋದು.
ಅಲ್ಲ ರೀ, ಅವರು ಎಂಪ ಇಪ್ಪತ್ತು ವರ್ಷ ಅನುಭವದವ್ರು ಅದಾರ, ಈಗ ಹೊಸಬ್ರು ಅದಾರ ಇವರು.
ಇಲ್ಲ, ಯಾಕಂದ್ರೆ ಜನ್ರೇಷನ್ ಹೆಂಗೆ ಜ ಡೆವಲಪ್ಮೆಂಟ್ ಆಗ್ತೈತಿ ಹಂಗೆ ಬೇರೆ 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 ಕೊಟ್ಟರೆ ನಾವು ಇನ್ನೂ ಡೆವಲಪ್ಮೆಂಟ್ ಆಗ್ತೈತಿ ಅಂತ ನಮ್ಮ ವಿಚಾರ.
modi ಏನು ಮಾಡ್ಯಾರ ನಿಮ್ಗೆ?
ಎಲ್ಲ ಅನುಕೂಲ ಮಾಡ್ಯಾರಲ್ರಿ.
ಏನು ಮಾಡ್ಯಾರ?
ಗೃಹಲಕ್ಷ್ಮಿದು ಮತ್ತು ಬಡವರಿಗೆಲ್ಲ ಇದು
ಗೃಹಲಕ್ಷ್ಮಿ ಮಾಡಿದ್ದು ಸಿದ್ದರಾಮಯ್ಯ. ನಿಮ್ಗೆ ಎರಡು ಸಾವಿರ ರೂಪಾಯಿ ಕೊಡೋದು ಸಿದ್ದರಾಮಯ್ಯ. ಬರ್ತೈತಿಲ್ಲ ಎರಡು ಸಾವಿರ ರೂಪಾಯಿ? ಹೌದು.
ನಾವಂತೂ bjp.
ಹೌದ್ರಾ?
ನಾವು ಮೊದಲೇ ಅವ್ರಿಗೆ ಹಾಕ್ತೀವಿ ರೀ, ಯಾಕೆ ಏನು ಗೊತ್ತಿಲ್ಲ, ಒಟ್ಟು ಅವ್ರಿಗೆ ಹಾಕೋದು.
ಹೌದಾಗ್ಯದ ಸ್ವಲ್ಪ
ಒಂದು ಕಡೆ ಫಿಕ್ಸ್ ಆಗಿಬಿಟ್ಟಿವ್ರಿ ನಾವು.
ಫಿಕ್ಸ್ ಆಗಿಬಿಟ್ಟಿದೆ. ಅವರು ಗ್ಯಾರಂಟಿ ಅಂತಾರೆ, ಇವರು ಗ್ಯಾರಂಟಿ ಅಂತಾರೆ.
ಯಾರೇ ಎಲ್ಲರಿಗೂ ಕೊಟ್ಕೊಂಡು ಹೋಗಲ್ರಿ, ನಾವು ದುಡಿಯೋಂತ ಬಿಡಂಗಿಲ್ಲ. ಹೌದಲ್ರಿ?
ಏ ಹೇಳಕ್ ಬರಂಗಿಲ್ಲ ರೀ, ಮೋಲ್ ಹೆಂಗೈತಿ ನೋಡಕ್ ಬರಂಗಿಲ್ಲ. ಮೋಲ್ ಹೆಂಗೈತಿ ಹೇಳಕ್ ಬರಂಗಿಲ್ಲ.
ಮತ್ತೆ ಮೇಲೆ ಮೇಲೆ ಕೆಳಗ್- ಇಲ್ಲಿ ಕೆಳಗ ಇಲ್ಲಿ
ಮೇಲೆ modi ಇರ್ಬೇಕ್ರಿ. ಇಲ್ಲಿ ಕೆಳಗೆ ಏನಾಗ್ತೈತಿ ಹೇಳಕ್ ಬರಲ್ಲ.
ಹೇಳಕ್ ಬರಂಗಿಲ್ಲ. ಗಟ್ಟಿ ಮನ್ಸು ಮಾಡಿಲ್ಲ ನೀವು ಇನ್ನು?
ಅಲ್ಲ, ಗಟ್ಟಿ ಮನಸ್ಸು ಮಾಡಿರ್ತೇವಿ, ಆದ್ರೆ ಫಿಫ್ಟಿ ಫಿಫ್ಟಿ ಐತಿ.
ಫಿಫ್ಟಿ ಫಿಫ್ಟಿ ಐತಿ.
ಅದು ಸಮ್ ಸಿದ್ದರಾಮಯ್ಯ ಮಾಡಿದ್ವಿ, ಒಳ್ಳೇದು ಮಾಡಂತನ್ರಿ. ನಾವು ಈಗ ಓಟ್ ಕೊಡ್ಬೇಕಾದ್ರೆ congress ಗೆ ಕೊಡೋದ್ರಿ ನಾವು.
ಅಲ್ರಿ, ದೇಶದ ಒಳ್ಳೇದಾಗುವಂತ modi modi ಹೆಸರು
ಒಳ್ಳೇದಾದು. ಇಲ್ಲಿ modi ನಾವು ಮಾಡಂಗಿಲ್ಲ ಸರ್, ನಾವು congress ಗೆ ಕೊಡೋರು ಓಟ್.
ಯಾಕದ ಹಂಗ?
ಹಂಗೈತ್ರಿ ಅದು. ನಾವು ನೋಡ್ರಿ, ದೇಶಕ್ಕೆ ಒಳ್ಳೇದು ಮಾಡ್ಬೇಕಾದ್ರೆ ಮಾಡಕುಂತಾನ್ರಿ, ದುನಿಯಾ ಖರ್ಚು ಮಾಡ್ಯಾನ್ರಿ. ಯಾರ್ರಿ ಸಿದ್ದರಾಮಯ್ಯ ರೀ ಮಾಡಕುಂತಾನ್ರಿ. ಆಡ್ರಿ ಎಲ್ಲ ಈಗ ಏನು ಮತ್ತೆ ಎಲ್ಲಾರು ಮನಿ ಕೊಡ್ತಾನೆ, ಎಲ್ಲ ಕೊಡ್ತಾನೆ ಕುಂತಾರ್ರಿ. ಇವ ಇವ ಏನು ಕೊಡಕುಂತಾನ್ರಿ? bjp ಏನು ಕೊಡಕಂತಾನ್ರಿ ಹೇಳ್ರಿ?
Modi guarantee
ಕೊಡ Modi no guarantee, no guarantee ಏನು ಕೊಟ್ಟಿಲ್ಲ. ಇನ್ನ ಎರಡು ಸಾವಿರ ರೂಪಾಯಿ ಇದು ಬರ್ತೈತಿ, ಅದು ಬರಲ್ಲ. ಹಾಂ, ಹಸ್ತ ಬರ್ತೈತಿ, ಅದು ಬರಲ್ಲ. ಗ್ಯಾರಂಟಿ ಅಂದ್ರೆ ಅದ ಗ್ಯಾರಂಟಿ, ನಮಗೆ ಇದಿಲ್ಲ.
ಮತ್ತೆ ಇಲ್ಲಿ ಪ್ರಹ್ಲಾದ್ ಜೋಶಿ ಇಪ್ಪತ್ತು ವರ್ಷದಿಂದ ಬಂದಾರ ನಿಮ್ಗೆ ಕೆಲಸ
ಏನು ಮಾಡಿಲ್ಲ, ಏನು ಮಾಡಿಲ್ಲ. ಸಿದ್ದರಾಮಯ್ಯ ಕೊಟ್ಟ ನೋಡ್ರಿ, ಎರಡು ಸಾವಿರ ರೂಪಾಯಿ ಕೊಡ್ತಾ, ಅದೇ ನಮಗೆ ನಾವು ತಿನ್ನು ಹಾಕತ್ತೀವ್ರಿ. ಅವರಲ್ಲಿಂದ ತಿನ್ನಾಕತ್ತೀವಿ ನಾವು ಬಡವ್ರು, ಅವರಲ್ಲಿಂದ ತಿನ್ನಾಕತ್ತೀವಿ ನಾವು, ಯಾರಲ್ಲಿಂದ ತಿನ್ನಾಕತ್ತಿಲ್ಲ. ಬಡವ್ರ ನಾವು ಬಡವ್ರು ಅದೀವಿ, ನಾವು ದುಡ್ಡು ತಿನ್ನೋರು. ಅವ ನಾವು ಇದು ಮಾಡೋದಿಲ್ಲ, ಯಾರಿಗೂ ಹೆಮ್ಮೆ ಕೊಡೋದಿಲ್ಲ, ಅವರ ಕೊಡಾಕತ್ತಾರ ನಮಗೆ.
ನಿಂತಾರ ಬರೋದು bjp ಬರ್ತೈತಿ.
ಯಾಕದು?
ಕೇಂದ್ರ ಎಷ್ಟು ಯಾರು ಅದಾರ? ನರೇಂದ್ರ modi ಅದಾರ, ಅವರೇ ಬರ್ಬೇಕು ನಮ್ಗೆ.
ಈಗ ಪೆಟ್ರೋಲ್ ರೇಟ್ ಚೇಂಜ್ ಮಾಡ್ಯಾರ?
ಅಲ್ಲಿ ಮಾಡೇ ಒಪ್ಕೊಂಡು ಮಾಡೇ ಒಪ್ಕೊಂಡ್ರೆ ಈ ಅದು ಮಾಡ್ರೆ ಅವ್ರು ಏನು ಒಪ್ಕೊಂಡಿದ್ದೇನೆ. ಈಗ ಒಂದು ಮಾತಿಗೆ ಒಂದು ಕಿತ್ಕೊಂಡ ಒಂದು ಇದು ಮಾಡ್ತಾರೆ ಇವರು congress ಲ್ಲಿ.
bjp ಮಾಡಂಗಿಲ್ಲ.
ಎಲ್ಲಿ ಮಾಡಿ ತೋರಿಸ್ಕೊಡ್ರಿ ನೀವು.
ಪೆಟ್ರೋಲ್
ಪೆಟ್ರೋಲ್ ಎಲ್ಲಿ ರೀ ತಡಿ. ಒಂದು ಮಾತು ನಮಗೆ ಇದು ಜಗತ್ತ ನೋ ನೋಡ್ತೈತಿ ಎಲ್ಲ ಅವ್ರನ್ನ ಜಗತ್ತ ನೋಡ್ತೈತಿ.
ಜಗತ್ನಾಗ ಕಡಿಮೆ ಐತಿ, ಇಲ್ಲಿ ಹೆಚ್ಚಾಗೈತೆ ಅಂತ.
ಯಾ ಇಲ್ಲಿ ನೀವು ಅಂತೀರಿ, ನಾವು ಅನ್ಬೇಕಲ್ಲ.
ಏ ಗ್ಯಾರಂಟಿ ಉಪಯೋಗ ಇಲ್ಲ ಬಿಡ್ರಿ ಅದು.
ನಿಮ್ಗೆ ಸಿಕ್ಕಿಲ್ಲ?
ಸಿಕ್ಕಾವ್ರಿ, ಉಪಯೋಗ ಇಲ್ಲ ಅದು.
ಮತ್ತೆ
ಬ್ಯಾಡ್ರಿ ಬ್ಯಾಡ್ರಿ ಅದೇನು
ಬೇಡ, ಬಿಟ್ಬಿಡ್ಬೇಕು ಮತ್ತೆ.
ಬ್ಯಾಡ್ರಿ.
ಬಿಡಂಗಿಲ್ಲ ಬಿಡಂಗಿಲ್ಲ.
ಅಲ್ಲ ಬಿಡ್ತೇವ್ರಿ, ಮತ್ತೆ ಉಪಯೋಗ ಆದತ್ತಂದ್ರೆ ತೊಗೊಳೋದ್ರಿ, ಮತ್ತೆ ಏನು ಮಾಡ್ತೀರಿ ಸರ್? ಹೌದಿಲ್ರಿ.
congress ಗೌರ್ಮೆಂಟ್ ಹೆಣ್ಮಕ್ಳಿಗೆ ಆಧಾರ್ ಫ್ರೀ ಮಾಡೈತಿ, ಆಧಾರ್ ಕಾರ್ಡ್ ಬಸ್ಸ ಫ್ರೀ ಮಾಡೈತಿ. ಆಮೇಲೆ ಕರೆಂಟ ಕೊಟ್ಟಾರ ಅವರು, ರೇಷನ್ ಕೊಟ್ಟಾರ, ತಿಂಗಳ ಎರಡು ಸಾವಿರ ರೂಪಾಯಿ ಕೊಡಾಕ್ತಾರೆ. ಮಕ್ಕಳ ಕಲಿಯೋರಿಗೆ, ವಿದ್ಯಾ ಕಲಿಯೋರಿಗೆ ಮೂರು ಸಾವಿರ ಕೊಡಾಕ್ತಾರೆ, ಚಿಕ್ಕ ಮಕ್ಕಳಿಗೆ ಹದಿನೈದು ನೂರು ಕೊಡಾಕ್ತಾರೆ. ಆ ಏ ಬರೋಬ್ಬರಿ ಮಾತಾಡ್ತೀನಿ, ಅದ್ರಾಗೇನಿಲ್ಲ.
ಹೇಳ್ರಿ.
ಮತ್ತೇನ ಅಟಲ್ ಬಿಹಾರಿ ವಾಜಪೇಯಿ ಏನಿರಿ, ಅವ್ರು ಹತ್ತು ವರ್ಷ ಆಡಳಿತ ಮಾಡಿದ್ರು ಯಾರಿಗೆ ಅನ್ಯಾಯ ಮಾಡಿಲ್ಲ.
ಆರು ವರ್ಷ ಮಾಡ್ಯಾರ.
ಹಾಂ, ಅನ್ಯಾಯ ಮಾಡಿಲ್ಲ, ಎಲ್ಲರಿಗೆ ಹೊಟ್ಟೆತುಂಬ ಊಟ ಹಾಕ್ಯಾರ, ರೈತರಿಗೆ ಇನ್ಶೂರೆನ್ಸ್ ಕೊಟ್ಟಾರ, ಪರಿಹಾರ ಕೊಟ್ಟಾರ, ಕ್ವಿಂಟಲ್ ಗಟ್ಟಲೆ ಅಕ್ಕಿ ಕೊಟ್ಟಾರ, ಎಲ್ಲರೂ ಮಾಡ್ಯಾರ. ಯಾವ ಪಕ್ಷ ಬಂದರೂ ನಮಗೇನು ದುಡಿಯೋದು ತಪ್ಪಂಗಿಲ್ಲ ಸುಮ್ಕರ. ನಾವು ದುಡಿಬೇಕು, ತಿನ್ನಬೇಕು, ಹಿಂಗೈತೆ ನೋಡ್ರಿ. ಹಾಂ,
ಚಲೋ ಆತ್ರಿ.
ನಿಮಗೆಲ್ಲ ಗೊತ್ತಿರ್ತೈತಲ್ಲ.
ನಮ್ಗೆ ಗೊತ್ತೈತಿ.
ಮತ್ತೆ ಯಾಕೆ ಕೇಳೋದು ಇನ್ನೊಬ್ರನ್ನ?
ನಮ್ಮ ಕಡೆ ನಿಮ್ ಕಡೆಗೆ ಎಷ್ಟು, ನಿಮ್ಗೆ ಎಷ್ಟು ಗೊತ್ತೈತಿ?
ಸರ ಸ್ವಾಭಿಮಾನ ಅವ್ರಿಗೆ ಹಾಕಾರ ಹಾಕ್ತಾರ. ನೀವು ಇದನ್ನ ಕೇಳಿ ಹೈಲೈಟ್ಸ್ ಮಾಡೋದು ಉಪಯೋಗ ಇಲ್ಲ.
ನೀವು ಯಾರಿಗೆ ಹಾಕಿರ ಅನ್ನೋದು ಮುಖ್ಯ ಅಲ್ಲ ನಮ್ಗೆ.
ಹಾ, ಅಲ್ಲಲ್ಲ.
ರೆಡಿ ಆಗಿರೇ ಇಲ್ಲ ಅನ್ನೋದು ಕೇಳೋದು ಮುಖ್ಯ.
ರೆಡಿ ರೀ.
ಅವ್ರ ತಲೆಯಾಗ ಏನಿರ್ತದಲ್ಲ, ಪ್ರತಿಯೊಬ್ಬನಿಗೆ ಮೊಬೈಲ್ ಹಿಡ್ದಲ್ಲ ಚಿನ್ಸೆಟೆ, ಅವ ಇಂಟೆಲಿಜೆಂಟ್ ಅದಾನ, ಅವ್ರು ಓಟ್ ಹಾಕ್ತಾರ.
ಹಾ ಹಾ ನಾನು ನಿಮ್ಮ ಓಟ್ ಹಾಕೋರು ಹೆಂಗಿರ್ಬೇಕು ಅನ್ನೋದು ಕೇಳೋದು.
ನಾವು ನಾವು ಅವರೆಲ್ಲ ಇಂಟೆಲಿಜೆಂಟ್ ಅದಾರ್ರಿ.
ಹಾ
ಯಾಕಂದ್ರೆ ಸಣ್ಣ ಹುಡುಗ ಈಗ ನಮ್ಮ ಹೋಟೆಲ್ ಹುಟ್ಟ್ಯಾನಲ್ಲ, ಅವ ಮೊಬೈಲ್ ತೊಗೊಂಡು ಆಪ್ರೇಟ್ ಮಾಡ್ತಾನ. ಯಾರನ್ನ ತರ್ಬೇಕನ್ನೋ ಗೊತ್ತೈತ್ರಿ. ಯಾರನ್ನ ತಂದ್ರು ರೀ ಒಂದು ಲಾಸ್ಟ್ ಹೇಳ್ತಾನೆ, ನಾವು ದುಡಿದು ತಪ್ಪಿಲ್ಲ, ಅವರು ಆರ್ ಸಿ ಸಿ ಕಟ್ಟೋದು ಬಿಟ್ಟಿಲ್ಲ
ಬರೋರು ಹೆಂಗಿರ್ಬೇಕಂತೀರ?
ಸ್ವಲ್ಪ ಜನರಿಗೆ ಸರ. ಅವರು ಅವ್ರ ಹಣೆ ಬರ್ರಿ, ಯಾಕಂದ್ರೆ ಅವರು ಹಂಗಾರಿ.
ಹಾ ಬರೋರು ಹಂಗ ಹಾ ಅದ ಕೊಟ್ರಿ ನಿಮ್ದು?
ಪೈಖಾನಿಗೆ ಹೋದ್ರೆ ರಿಸೀವ್ ಮಾಡಕ್ ಆಗಲ್ಲ ರೀ, ಬರೋದು ಅದ.
ನಮ್ದು
ಹಾ
B J P.
ಯಾಕ್ರಿ?
ಅವ್ನು ಎಲ್ಲ modi ಕರೆಕ್ಟ್ ಮಾಡಿ ಚಲೋ ಮಾಡ್ಯಾನ.
ಯಾ ಇದ್ರ ಗ್ಯಾರಂಟಿ ಕೊಟ್ಟಿಲ್ಲ ನಿಮ್ಗೆ?
ಕೊಟ್ಟಾನ, ಈ ಸರಿಯಾಗಿಲ್ಲ ಕೊಡೋದು.
ಹಾ ಸಾಕಾಗಿಲ್ಲ, ಇನ್ನೂ ಬೇಕು.
ಏ ಅಡ್ಡಾಡಿ ಅಡ್ಡಾಡಿ ಸಾಕಾಗ್ತದೆ.
modi ಏನು ಕೊಟ್ಟಾರ ನಿಮ್ಗೆ?
modi ಏನು ಕೊಟ್ಟಿಲ್ಲ, ಇದೆಲ್ಲ ದೇಶಕ್ಕೆಲ್ಲ ಚಲೋ ಮಾಡ್ಯಾರ.
ಹಾಂ
ಅದಕ್ಕೆ ಗುಡಿ ಮಾಡ್ಯಾನ, ಅಲ್ಲಿ ಇದು ಮಾಡ್ಯಾನ, ಕಾಶಿ ಚಲೋ ಮಾಡ್ಯಾರ.
ಅದ ದೇಶಕ್ಕೆ ಏನು ಚಲೋ ಮಾಡ್ಯಾರ? ಯಾವುದು ಯಾವುದು?
ಕಾಶಿ ವಿಶ್ವನಾಥ ಚಲೋ ಮಾಡ.
ಹಾಂ ಅದ ನಿಮ್ಗೆ ಏನು ಮಾಡ್ಯಾರ ಅಂದ್ರೆ?
ಹ್ಞೂ ನಮಗೇನು ಮಾಡಿಲ್ಲ, ನಾವು ದುಡ್ಡು ಮಾಡಿ ನಮ್ಮೂರಿಗೇನು ಮಾಡಿಲ್ಲ.
ನಿಮ್ಮ ಊರಿಗೆ ಮಾಡ್ಯಾನ ಅಂದ್ರೆ? ನಿಮ್ಮ ಊರಿಗೆ ಮಾಡಿಲ್ಲ. ಹೆಣ್ಮಕ್ಳಿಗೆ ಏನು ಏನು
ಹೆಣ್ಮಕ್ಳಿಗೆ ಕೊಟ್ಟಾನ ದಬಾಯಿಸಿ ರೊಕ್ಕ. ಹ್ಞೂ ಇದು ಈಗ ಹಣ್ಣು ಮಾರೋರಿಗೆ, ಹೂವು ಮಾರೋರಿಗೆಲ್ಲ ರೊಕ್ಕ ಕೊಟ್ಟಾನಲ್ಲ.
ಏನು ಏನು ಕೊಟ್ಟ ಅನ್ನೋದು? ಏನು ಏನು ಕೊಟ್ಟಾರ?
ಬ್ಯಾಂಕ್ ಸಾಲ ಫ್ರೀ ಮತ್ತೆ ತುಂಬಬೇಕು.
ಸಾಲ ಕೊಟ್ಟಾರ. ಹಾಂ
ನಮ್ಮದು ಬಡ್ಡಿದಿಂದ congress ರೀ.
ಮೊದಲಿಂದ ಚೇಂಜ್ ಮಾಡ್ಬೇಕ್ರಿ.
ಚೇಂಜ್ ಮಾಡೋದು ರೀ.
ಯಾಕೆ ಹಂಗೆ ಹಾಕಬೇಕು ನೀವು?
ಹೌದು ರೀ, ಎರಡು ಸಾವಿರ ರೂಪಾಯಿ ಹಾಕ್ತಾನೆ, ಅಕ್ಕಿ ರೊಕ್ಕ ಕೊಡ್ತಾನೆ, ಮತ್ತು ಏನು ಬೇಕಾದ್ದೆಲ್ಲ ಬಡವ್ರಿಗೆಲ್ಲ ಆಧಾರ ಮಾಡ್ಯಾನ.
ಅದಕ್ಕೆ ಕುಂತ್ ಅದಕ್ಕೆ ಕುಂತು ತಿನ್ನಾಕ ಕುಂತೀರಿ ನೀವು.
ಹಾಂ, ಮತ್ತು ಕುಂತ್ಕೊಂಡು ತಿಂದಂಗನ ರೀ.
ಹಾಂ ದುಡಿಯ ದುಡಿಯಂಗೆ ಇಲ್ಲ ನೀವು.
ಯಾರು ಬಡ್ರು ಇಲ್ಲಂದ್ರೆ ಈಗ ಒಂದು ನೂರು ರೂಪಾಯಿ ಕೊಡು, ಯಾವನಾರು ಕೊಡ್ತಾನೆ ನಮ್ಗೆ?
ಹಾಂ ಅದ ಸಿದ್ದರಾಮಯ್ಯ ಕೊಡಕ್ಕೆ ಕುಂತಾನ, ನೀವು ದುಡಿಯಕ್ಕೆ ಹೋಗಂಗಿಲ್ಲ.
ಅಲ್ಲ, ದುಡಿಯಾಕೆ ಯಾಕೆ ಹೋಗುದಿಲ್ಲ? ಹೊಕ್ಕೇವು, ಸಾಲ್ತಾವ ನಾವು, ಸಾಲ್ತಾವನ?
ಹಾಂ ಹಾಂ ಹಾಂ
ಏನೋ ಅಕ್ಕಿ ಗಂಜಿ ಹೊಟ್ಟಿಗೆ ಒಂದು ಒಪ್ಪತ್ತರ ಊಟ ಹಾಕ್ತಾನ ಗ್ಯಾರಂಟಿ.
ಹಾಂ ಹಾಂ
ಇವ್ರೇನು ಮಾಡ್ಯಾರ ನಮಗೆ? ಮಾಡಿದ್ದಾರೆ ಬೇಕಲ್ಲ ನಮಗೆ.
ಇದಕ್ಕಿಂತ ಮೊದಲು ಓಟ್ ಹಾಕಿರಿ?
ಹಾ, ವೋಟ್ ಆಗಿದೆ ಸರ್.
ಸ್ಟೂಡೆಂಟ್ ಅದೀರ?
ಹಾ, ಸ್ಟೂಡೆಂಟ್ ಅದೇನ್ರಿ, ಮೆಡಿಕಲ್ ಮಾಡತ್ತೀನಿ.
ಏನು ಕಲಿಯಕತ್ತೀರಿ? ಮೆಡಿಕಲ್ ಮಾಡಕಂತೀರಿ.
ಹ್ಮ್.
ಅಚ್ಚಾ, ಹೆಂಗೆ ವಾತಾವರಣ ಹೆಂಗೆ ಅನಿಸ್ತೈತಿ?
ಆ, ವಾತಾವರಣ ಓಕೆ ಸರ್, ಬಟ್ ಭಾಳ ಬಿಸಿಲು ಐತ್ರಿ ಈಗ. ಈ ಸತಿ ಭಾಳ ಬಿಸಿಲು ಆಗೈತ್ರಿ ಮೊನ್ನೆಗಿಂತ.
ಮತ್ತು ಈ ಬಿಸಿಲು ಮತ್ತು ಆ ಕಡೆ ಉರಿ ಯಾವುದು ಎಲೆಕ್ಷನ್ ಇದು?
ಎಲೆಕ್ಷನ್ ಊರಿ ಇನ್ನೂ ಸ್ವಲ್ಪ ಜಾಸ್ತಿ ಆಗೈತ್ರಿ ಈಗ.
ಹೌದಾ?
ಹ್ಮ್.
ಹೆಂಗ ಯಾರು ಬಂದಿದಾರ ನಿಮ್ಮ ಮನೆಗೆ?
ಹಾ ಹಾ, bjp ಅವರು congress ಅವರು ಬರತ್ತಾರ್ರಿ ವೋಟ್ ಮಾಡ್ರಿ ಅಂತಂದು.
ಯಾರು ಮರ ಓಟ್ ಹಾಂ
ಪ್ರಹ್ಲಾದ್ ಜೋಶಿಯರ್ ಗೆದ್ದು ಬರಲಿ, ಅದು ವಿನೋದ್ ಅಸೂಟಿಯರ್ ಗೆದ್ದು ಬರಲಿ, ಪ್ರಧಾನ ಮಂತ್ರಿ ಯಾರಾಗಲಿ, ನಮ್ದು ದುಡಿಯೋದು ನಿಂತೈತ.
ಹಾಂ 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 ಓಟ್ ಹಾಕ್ಬೇಕಲ್ರಿ?
ಓಟ್ ಅಂದ್ರೆ ಹಾಕೋದು, ಯಾರು ಕೆಲಸ ಮಾಡ್ತಾನ ಅವಂಗೆ ಹಾಕೋದು.
ಹಾಂ
ಈಗ ಫೋರ್ ಟರ್ಮ್ ನಡಕತೈತ, ಏನು ಡೆವಲಪ್ಮೆಂಟ್ ಆಗಿದೆ?
ಹಾಂ ಹಾಂ
ಕೊರೋನಾ ಕಾಲದಲ್ಲಿ ಎಲ್ಲ ಬಂದಾಗಿದ್ರು, ಕಾರ್ಪೊರೇಟರ್ಸ್ ಇರಲಿಲ್ಲನು, ಏನು ಕಾರ್ಯ ಇತ್ತು ಅವು ಗೌರ್ಮೆಂಟ್ ವರ್ಕರ್ಸ್ ಮಾಡ್ತಾ ಇದ್ರೋ ಇಲ್ಲೋ?
ಹಾಂ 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 ಹೌದು.
ಇನ್ಮೇಲೆ ಏನು ಮಾಡೋದೈ ಸರ್? ಸರ್, ಇದು ನಾನು ನೋಡೋ ಪ್ರಕಾರ it will be fight. ಈ ಸಲ congress ಸ್ವಲ್ಪ ಸ್ಟ್ರಾಂಗ್ ಇದೆ, ಡೆವಲಪ್ಮೆಂಟ್ ಸಲುವಾಗಿ ಫೈಟ್ ಇರುತ್ತೆ.
ಹಾಂ ಬಿಡವನು.
ಎಲ್ಲರಿಗೂ ಅರ್ಥ ಆಗ್ತಾ ಇದೆ ಏನು ನಡ್ತಾ ಇದೆ ಏನಿಲ್ಲ ಅಂತ. There will be a fight between Congress and B J P. One sided ಆಗಲ್ಲ ಸರ್.
ಮುಂದೆ ಎಲ್ಲ ಒಳ್ಳೇದಾಗತ್ತೆ. BJP ಬಂದರೆ ಮುಂದೆ ಒಳ್ಳೇದಾಗುತ್ತೆ.
ಹೌದು, ಹತ್ತು ವರ್ಷ ಏನು ಒಳ್ಳೇದು ಮಾಡ್ಯಾರ?
ಏ ಮಾಡಿದ್ದಾರೆ, ಆ ಮಂದಿಗೆಲ್ಲ ಗೊತ್ತಿದೆ.
ಅಲ್ಲ, ನಿಮ್ಗೆ ಮಂದಿ ನೀವು ಹೌದಲ್ಲ?
ಮುಂದೆ ಗೊತ್ತಾಗುತ್ತೆ. ಮಂದಿ ಹೌದು, ಎಲ್ಲ ಭಾಳ ಟೈಪ್ ಮಾಡಿದ್ದಾರೆ ಅವರು, ಹಾಗಾಗಿ ಹೇಳುದು. ಆಯ್ತು.
ಏನಂತ ಹೇಳ್ಬೇಕು? ಯಾರು ಬರ್ತಾರೆ ಇಲ್ಲಿ?
ಇಲ್ಲೇ ನಮ್ಮ ಜೋಶಿ ಅವರೇ ಬರ್ತಾರೆ.
ಯಾಕ್ರಿ?
BJPನೇ ಇಲ್ಲಿ.
ಯಾಕದು?
ಅವ್ರ ಕೆಲಸ ಎಲ್ಲ ಭಾಳ ಮಾಡಿದ್ದಾರೆ ಇಲ್ಲಿ.
congress ಉತ್ತರ ಕೊಡ್ಬೇಕಾಗೈತೆ, ಯಾಕಂದ್ರೆ ಏನ್ ಮಾಡ್ಯಾರ ಅಂತ congress ಕೇಳಬಾರ್ದು, ಹಂಗ ಹೇಳ್ಬೇಡ್ರಿ ಏನೇನ್ ಮಾಡ್ಯಾರ ಅಂತೇಳಿ.
ಈಗ ಅಭಿವೃದ್ಧಿ ಅಂದ್ರೆ ನೋಡ್ರಿ, ಈಗ ನಮ್ಮದು ರೈಲ್ವೆ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ ದೊಡ್ಡ ಪ್ಲಾಟ್ಫಾರ್ಮ್ ಆಯಿತು ಜೋಶಿ ಅವರಿಂದ. ಮತ್ತು ಕೆ ಎಮ್ ಸಿ ಒಳಗೆ ಮಲ್ಟಿ ಸ್ಪೆಷಾಲಿಸ್ಟ್ ಕೆಲಸ ಮಾಡಿದ್ದಾರೆ. ಹಾಂ, ಹಂಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ ಜೋಶಿ ಅವರು. ಹಂಗಾಗಿ ಬರೋದೆಲ್ಲ ಅವರೇ ಈಗ.
ಇಪ್ಪತ್ತು ವರ್ಷನಾಗ ಎರಡೋ ನೀವು ಲೆಕ್ಕ ಮಾಡಿ ಕೊಟ್ಟಿದ್ದು.
ಅಲ್ಲ, ನಮಗೆ ಯಾವ್ದು ಬಂದಿದೆ ಈಗ ಅದು ಹೇಳಿದೀವಿ, ಆದ್ರೆ ಅವ್ರ ಕೆಲಸ ಭಾಳ ಮಾಡಿದ್ದಾರೆ.
ನಾನು ಹೋಟಿಂಗ್ ಅಲ್ಲೇ ನವಲಗುಂದಾಗ ಐತಿ.
ನವಲಗುಂದಾಗ ಐತೆ.
ಹೌದು ಸರ್.
ಸಣ್ಣವ್ರಿದ್ದಾಗ ಎಲ್ಲಿ ಎಲ್ಲಿ ಹಾಕಿರಿ ಓಟು? ಯಾರಿಗೆ ಹಾಕಿರಿ?
ಮೊದಲಿದ್ದ ಏನೈತಿ congress ಹಾಕೊಂಡು ಬಂದೇನ್ರಿ.
ಈಗ ದೊಡ್ಡಾದ ಮೇಲೆ
ಈಗ ತಿಳುವಳಿಕೆ ಬಂದಾಗ congress ಹಾಕೇನ್ರಿ.
ಯಾಕದು?
ಯಾಕಂದ್ರೆ ಏನೈತಿ, ಯಾರು ಬಂದ್ರೆ ಏನೈತಿ?
modi ಅಂದ್ರೆ ಹೆಂಗ ಜಗತ್ನ್ಯಾಗ ದೊಡ್ಡ ಹೆಸರು ಮಾಡಕುಂತಾರ.
ಹೌದ್ರಿ, ನಮ್ಮ ದೇಶಕ್ಕೆ ಬೇಕಾಗಿದ್ದು ಒಂದು ಏನೈತಿ ರೀ, ರಾಮ ಮಂದಿರ ಬೇಕಾಗಿತ್ತು, ಅದಾಯ್ತು ಸರ್. ಎರಡನೇದು ಏನೈತಿ ರೀ, ನಮ್ಮ ಇಂಡಿಯಾ ಅದು ಇದು ಅಂತೇಳಿ ಜಗಳ ಮಾಡೋದು ಎದ್ರ ಸಂಬಂಧ ಇತ್ತು ರೀ, ಆ ಬಾರ್ಡ್ರಿನ ಸಂಬಂಧ ಇತ್ತು, ಅದು ಆಯ್ತು. ಅವು ಎರಡು ಒಳ್ಳೇದೇ ಮಾಡ್ಯಾರ ನಮ್ಮ modi ಅವರು, ಇಲ್ಲ ಅನ್ನಂಗಿಲ್ಲ.
ಮತ್ತೆ ಹಂಗಾರೆ
ಅದು ಬಡಬಗ್ರಿಗೆ ಏನೂ ಆಗಿಲ್ಲ ರೀ. ನಮ್ಮ ಪ್ರಹ್ಲಾದ್ ಜೋಶಿ ಅವ್ರು ಬಂದರು ಏನಾಗಿಲ್ಲ, ಜಗದೀಶ್ ಶೆಟ್ಟರು ಬಂದರು ಏನಾಗಿಲ್ಲ, ಏನಾಗೇ ಇಲ್ಲ ರೀ. ಯಾವ ಒಬ್ರಿಗೆ ಬಡವ್ರಿಗೆ ಪ್ಲಾಟ್ ಆಗಿಲ್ಲ, ರೋಡ್ ಆಗಿಲ್ಲ, ಏನಾಗಿಲ್ಲ. ಏನಾರು ಆಗ್ಬೇಕಲ್ಲ ರೀ ಅದು.
ಏನು ನೋಡಿ ಸರ, ಈಗ ಸಿದ್ದರಾಮಯ್ಯ ಒಂದು ಎರಡು ಸಾವಿರ ರೂಪಾಯಿ ಹಾಕಿಬಿಟ್ಟನ, ಹೆಣ್ಮಕ್ಳೆಲ್ಲ ಫ್ರೀ ಬಸ್ ಐತಿ, ಎಲ್ಲ ಖುಷಿ ಅದಾರ. ಆದ್ರೆ ಈ ಜನ ಅರ್ಧ ಜನ congress ಅಂತೈತಿ, ಅರ್ಧ ಜನ BJP ಅಂತಾರೆ. ಯಾವ ಯಾರು ಒಳ್ಳೇದು ಮಾಡ್ತಾರೋ ಅವ್ರಿಗೆ ಹಾಕೋದ್ರಿ.
ಒಳ್ಳೇದು ಯಾರು ಮಾಡ್ಯಾರ ಹಂಗಾರೆ?
ಈ ಸದ್ಯ congress ನವ್ರದ್ದು ಆಡಳಿತ ಐತಿ ಸರ್, ಒಳ್ಳೇದು ಮಾಡಾಕತ್ತಾರ ಅಂತ ಕಣ್ಣಿಗೆ ಕಾಣತೈತಿ, ಅವ್ರಿಗೆ ಹಾಕ್ತೀವಿ.
ಹಾಗಾಗೈತೆ.